ಎಲ್ಲರಿಗೂ ನಮಸ್ಕಾರ, welcome back to my channel. So ಯಾರ್ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಕ್ಚುಲಿ ಇವತ್ತು ನಾನು ಮತ್ತು ನಮ್ಮ ಅಕ್ಕ ಸೊ ಈಸಿಯಾಗಿ ಕಾಬಲ್ ಕಡಲೆಕಾಳಿಂದ ಕುರ್ಮಾ ಮಾಡೋದನ್ನು ಹೇಗೆ ಅಂತ ಒಂದು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಸೊ cooking vlog ಥರನೇ. ಆ್ಯಕ್ಚುಲಿ ನಾವು ಇಲ್ಲಿ ಕಾಲು ಕೆ ಜಿ ಕಾಬಲ್ ಕಡಲೆಕಾಳು, ಎರಡು ಈರುಳ್ಳಿ, ಒಂದು ಟೊಮ್ಯಾಟೊ, ಅದಾದಮೇಲೆ ಕೊತ್ತಂಬರಿ ಸ್ವಲ್ಪ, ಸ್ವಲ್ಪ ಹುರ್ಗಡ್ಲೆ, ಅದಾದಮೇಲೆ ಗೋಡಂಬಿ, ಅದಾದಮೇಲೆ ನಾವೆಲ್ಲ ಥರದ ವೆಜಿಟೇಬಲ್ಸ್ನ ತೊಗೊಂಡಿದ್ದೀವಿ. ನಿಮಗೆ ಯಾವ್ಯಾವ ಥರ ವೆಜಿಟೇಬಲ್ಸ್ ಬೇಕು, ನಿಮ್ಗೆ ಯಾವ ಥರ ಇಷ್ಟ ವೆಜಿಟೇಬಲ್ಸ್, ಸೊ ಅದನ್ನು ನೀವು ಇಲ್ಲಿ ತೊಗೊಳ್ಳಿ. ನಾನಿಲ್ಲಿ ಸ್ವಲ್ಪ ಬ್ರಿಂಜಾಲ್, ಗೆಡ್ಡೆಕೋಸು, ಕ್ಯಾರೆಟ್, ಬೀನ್ಸ್, ಸೊ ಇದಿಷ್ಟು ವೆಜಿಟೇಬಲ್ಸ್ನ ತೊಗೊಂಡಿದ್ದೀನಿ. ಸೊ ಇವಾಗ ಹೇಗೆ ಮಾಡೋದು ಅಂತ ಅಂದರೆ, ಫಸ್ಟು ಒಂದು ಮಿಕ್ಸಿ ಜಾರಿಗೆ ಒಂದು ಈರುಳ್ಳಿ, ಒಂದು ಟೊಮ್ಯಾಟೊ ಮತ್ತು ಸ್ವಲ್ಪ ಗೋಡಂಬಿ, ಅದಾದಮೇಲೆ ಕೊತ್ತಂಬರಿ, ಹುರ್ಗಡ್ಲೆ ಇಷ್ಟನ್ನು ಹಾಕಿ ರುಬ್ಕೊಂಡ್ಮೇಲೆ ಒಂದು ಸ್ವಲ್ಪ ಕಾಯಿ, ಅಂದರೆ ಒಂದು ಹಾಫ್ ಕಪ್ ಕಾಯಿ, ಅದಾದಮೇಲೆ ಧನಿಯಾ ಪೌಡರ್ ಮತ್ತು ಮೆಣಸಿನ್ಕಾಯಿ ಪೌಡರ್ ಎರಡೂ ನಮ್ಮದು ಮನೇಲೇ ಮಾಡೋ ಪೌಡರ್, ಎರಡೂ ಮಿಕ್ಸ್ ಮಾಡ್ಕೊಂಡು ಒಟ್ಟಿಗೆ ಹಾಕ್ಕೊಂಡಿದ್ದೀವಿ. ಅದಾದಮೇಲೆ ಇಲ್ಲಿ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದಾದಮೇಲೆ ಒಂದು ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಅದಾದಮೇಲೆ ಕಾಲು ಕೆ ಜಿ ಕಾಬಲ್ ಕಡಲೆಕಾಳನ್ನ ನಾವು ತೊಗೊಂಡಿದ್ದೀವಲ್ವ, ಅದನ್ನು ಹಾಕ್ಕೊಂಡು ಅದಾದಮೇಲೆ ಎಲ್ಲ ತರಕಾರಿನ ನೀಟಾಗಿ ಕಟ್ ಮಾಡಿಕೊಂಡು ಎರಡೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಚೆನ್ನಾಗಿ ಬಾಡಿಸ್ಕೊಂಡಾಗ ತರಕಾರಿ ಹಸಿ ವಾಸನೆ ಎಲ್ಲ ಹೋಗುತ್ತೆ. ಸೊ ಅದಕ್ಕೆ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಅದಾದಮೇಲೆ ಗೋಡಂಬಿ ಹಾಕೋದ್ರಿಂದ ಕುರ್ಮ ತುಂಬ ಚೆನ್ನಾಗಿ ಕ್ರೀಮಿಯಾಗಿ ಸೊ ರೆಸ್ಟೋರೆಂಟ್ ಟೈಪ್ ಬರುತ್ತೆ. ಸೊ ಅದಕ್ಕೆ ಗೋಡಂಬಿನ ಆ್ಯಡ್ ಮಾಡ್ಕೊಂಡಿದ್ದೀವಿ ನಾವು. ಅದಾದಮೇಲೆ ಇಲ್ಲಿ ಪಕ್ಕದಲ್ಲೇ ಬಿಸಿನೀರನ್ನ ಕೂಡ ಇಟ್ಕೊಬಿಟ್ಟಿದ್ದೀವಿ, ಸೊ that ಇನ್ನೂ ಈಸಿಯಾಗಿ ಆಗುತ್ತೆ, ಅದಾದಮೇಲೆ ಬಿಸಿನೀರನ್ನ ಹಾಕೋಬಿಡ್ಬೋದು ಅಂತ. ಸೊ ರುಬ್ಬಿರೋ ಮಸಾಲೆನ ಇವಾಗ ಕುಕ್ಕರ್ಗೆ ಹಾಕ್ಕೊಂಡು ನೀಟಾಗಿ ಬಾಡಿಸ್ಕೋಬೇಕು. ಸೊ ಫಸ್ಟೇ ನೀರು ಹಾಕಕ್ಕೆ ಹೋಗಬಾರ್ದು, ಫಸ್ಟು ಮಸಾಲೆ ಎಲ್ಲ ನೀಟಾಗಿ ಮಿಕ್ಸ್ ಆದಮೇಲೆ ನೀರನ್ನ ಹಾಕೋಬೇಕು. ಸೊ ನಾವು ಅಲ್ಲಿ ಬಿಸಿನೀರು ಕಾಯಿಸ್ಕೊಂಡು ಇಟ್ಕೊಂಡಿದ್ದೀವಲ್ವ, ಅದನ್ನು ಮಿಕ್ಸಿ ಜಾರಲ್ಲಿ ಒಂದಷ್ಟು ಮಸಾಲೆ ಹಂಗೆ ಇರುತ್ತಲ್ವ, ಸೊ ಅದಕ್ಕೇ ಆ ನೀರನ್ನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದರಲ್ಲಿರೋ ಮಸಾಲೆ ನೀರನ್ನೆಲ್ಲ ನೀಟಾಗಿ ಮಸಾಲೆಗೆ ಹಾಕೋಬೇಕು. ಸೊ ಈ ಥರ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಂಡಾದಮೇಲೆ ನಿಮ್ಗೆ ಇನ್ನೂ ನೀರು ಸ್ವಲ್ಪ ತುಂಬ ಗಟ್ಟಿಯಾಗಿ ಬೇಕು ಅಂತಂದರೆ ನೀವು ಜಸ್ಟು ಎರಡು ಗ್ಲಾಸ್ ಹಾಕ್ಕೊಳ್ಳಿ. ಸೊ ನಾವು ಸ್ವಲ್ಪ ರೈಸ್ಗೂ ಆಗಲಿ ಅಂತ ಹೇಳ್ಬಿಟ್ಟು ನಾಲ್ಕು ಗ್ಲಾಸ್ ನೀರನ್ನ ಹಾಕ್ಕೊಂಡಿದ್ದೀವಿ. ಸೊ ಅದಾದಮೇಲೆ ನೀಟಾಗಿ ಬಾಡಿಸ್ಕೋಬೇಕು, ಸೊ that ಮಸಾಲೆ ಫುಲ್ಲು ವೆಜಿಟೇಬಲ್ಸ್ ಕೂರ್ಮಾಗೆಲ್ಲ ಇಟ್ಕೊಳ್ಳುತ್ತೆ. ಅದಾದಮೇಲೆ ಹಸಿ ವಾಸನೆ ಕೂಡ ಹೋಗೋವರೆಗೂ ಬೇಯಿಸ್ಕೊಂಡಾದಮೇಲೆ ಈ ಟೇಬಲ್ ಸ್ಪೂನಲ್ಲಿ ಅರ್ಧ ಉಪ್ಪನ್ನ ಹಾಕ್ಕೊಂಡಿದ್ದೀವಿ. ಯಾಕಂತಂದರೆ ಸ್ವಲ್ಪ ಫಸ್ಟೇ ಕಮ್ಮಿನ ಹಾಕ್ಕೊಂಡು ಅದಾದಮೇಲೆ ಏನಾದರೂ ಸ್ವಲ್ಪ ಉಪ್ಪು ಕಮ್ಮಿ ಅಂತಂದರೆ ಹಾಕೋಬೋದು, ಬಟ್ ಫಸ್ಟೇ ಜಾಸ್ತಿ ಉಪ್ಪನ್ನ ಹಾಕ್ಕೊಂಡ್ರೆ ಅದಾದಮೇಲೆ ಏನೂ ಮಾಡೋಕ್ಕಾಗಲ್ಲ. ಸೊ ಅದಕ್ಕೇ ನಾವು ಫಸ್ಟು ಸ್ವಲ್ಪ ಕಮ್ಮಿ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಹಾಫ್ ಟೇಬಲ್ ಸ್ಪೂನ್ ಉಪ್ಪನ್ನ ಹಾಕ್ಕೊಂಡ್ವಿ. ಇವಾಗ ಕುಕ್ಕರ್ನ ಕ್ಲೋಸ್ ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ನಮಗೆ ಕುಕ್ಕರಲ್ಲಿ ಅಷ್ಟು ನಾವು ಅಡುಗೆನ ಮಾಡೋಕ್ಕೋಗಲ್ಲ, ಯಾಕಂದರೆ ನಮ್ಮ ಕಸಿನಿಗೆ ಒಂದ್ಸಲ ಕುಕ್ಕರ್ ಬ್ಲಾಸ್ಟ್ ಆಗಿಬಿಟ್ಟಿತ್ತು. ಸೊ ಅದಾದಮೇಲಿಂದ ನನಗೆ ಕುಕ್ಕರ್ ಅಂದರೆ ಹೆವಿ ಭಯ. ಸೊ ಇವತ್ತು ಸೊ ಅದಕ್ಕೇ ನಾವು ಮಾಡಿಬಿಟ್ಟು ನಮ್ಮ ಅಕ್ಕನ ಇನ್ನೊಂದ್ಸಲ ಕರೆದು ಚೆಕ್ ಮಾಡಿಸಿದ್ದೀವಿ. ಸೊ ಒಂದ್ಸಲ ಕ್ರಾಸ್ ಚೆಕ್ ಮಾಡು, ಕರೆಕ್ಟಾಗಿ ಹಾಕಿದ್ದೀವಿ ಅಂತ, ಯಾಕಂದರೆ ನಮ್ಮ ಕುಕ್ಕರ್ ಅಂದರೆ ಅಷ್ಟು ಭಯ. ಸೊ ಇವಾಗಲೂ ಅಷ್ಟೇ ನೀಟಾಗಿ ಕುಕ್ಕರ್ ಆನ್ನ ಮಾಡಿಬಿಟ್ಟು ಗ್ಯಾಸ್ ಆನ್ನ ಮಾಡಿಬಿಟ್ಟು ಈಚೆ ಇದ್ವಿ.
ಆ್ಯಂಡ್ ಯಾ ಗೈಸ್, ತ್ರೀ ವಿಷಿಲ್ನ ಕೂಗಿಸ್ಕೋಬೇಕು. ಅದಾದಮೇಲೆ ಸೊ ನಾನಿಲ್ಲಿ ದೋಸೆ ಹಾಕ್ತಾಯಿದ್ದೀನಿ, ಸೊ that ಬೇಗ ಕುಕ್ಕರ್ ಆರಿದ ತಕ್ಷಣ ನಾವು ತಿನ್ನಬಹುದು ಅಂತ. ಸೊ ಇವಾಗ ಫಸ್ಟು ನಮ್ಮ ಅಕ್ಕನ ಕೊಡೋಣ ಅಂತ ಅಂದ್ಬಿಟ್ಟು ಇವಾಗ ಅವಳಿಗೆ ಕೊಡ್ತಾಯಿದ್ದೀನಿ. ಆ್ಯಂಡ್ ಅವಳಿಗೆ ವರ್ಕ್ ಫ್ರಮ್ ಹೋಮ್ ಇದೆ. ಸೊ ಅವಳಿಗೆ ಕೊಟ್ಬಿಟ್ಟು ಟೇಸ್ಟ್ ಹೇಗಿದೆ ಅಂತ ಕೇಳೋಣ. ಸೊ ಆ್ಯಕ್ಚುಲಿ ಅವಳಿಗೆ ವರ್ಕ್ ಫ್ರಮ್ ಹೋಮ್ ಇದೆ. ಸೊ ಆ್ಯಕ್ಚುಲಿ ಮೀಟಿಂಗಲ್ಲಿದ್ದಾಳೆ ಅವಳು. ಸೊ ಅದಕ್ಕೇ ಮಾತಾಡಬೇಡ ಮಾತಾಡಬೇಡ ಅಂತಂದು, ಸೊ ಅದಕ್ಕೇ ಅವಳ ಏನಂತಾರೆ ಅವಳ ಫೀಡ್ಬ್ಯಾಕ್ಸ್ ಏನೂ ಕೇಳೋಕ್ಕಾಗಲಿಲ್ಲ. ಆ್ಯಂಡ್ ಇವಾಗ ನಾನು ಟೇಸ್ಟ್ ಮಾಡೋಣ ಅಂತ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ದೋಸೆನೂ ತುಂಬ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ನಂಗೆ ದೋಸೆ ಒಂದೇ ನಮ್ಮ ಅಜ್ಜಿ ಮನೇಲಿ ಇದ್ದಾಗ ನೀಟಾಗಿ ಮಾಡೋದು ಕಲ್ತಿದ್ದು ಗೈಸ್. ಅಷ್ಟು ಚೆನ್ನಾಗಿ ದೋಸೆ ಮಾಡ್ತೀನಿ ನಾನು. ಬಟ್ ಕೆಲವ್ರಿಗೆ ದೋಸೆ ಫಸ್ಟ್ ಹಾಕ್ದಾಗ್ಲೇ ಡಬ್ಬ ಡಬ್ಬ ಥರ ಬಂದ್ಬಿಡುತ್ತೆ. ಬಟ್ ನನಗೆ ಫಸ್ಟ್ ಹಾಕಿದ್ರಾಗ್ಲೂ ಅಷ್ಟೇ, ಯಾವಾಗಲೂ ಅಷ್ಟೇ ದೋಸೆ ಚೆನ್ನಾಗೇ ಬರುತ್ತೆ. ಆ್ಯಂಡ್ ಆ್ಯಕ್ಚುಲಿ ಇನ್ನೊಂದೇನೆಂದರೆ ನಾವು ದೋಸೆಗೆ ಆಯಿಲ್ ಯೂಸ್ ಮಾಡೋದಿಲ್ಲ, ತವಾಗೆ ಆಯಿಲ್ ಯೂಸ್ ಮಾಡಲ್ಲ. ಸೊ ನಾವು ಬರೀ ಖಾಲಿ ದೋಸೆ ಹಿಟ್ಟನ್ನ ಹಾಕ್ಬಿಟ್ಟು ನೀಟಾಗಿ ದೋಸೆನ ಮಾಡಿ ಅಷ್ಟೇ ನಾವು. ಸೊ ಟೇಸ್ಟು ತುಂಬಾ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ಇವತ್ತು ಆಷಾಢ ಶುಕ್ರವಾರ ಆಗಿರೋದ್ರಿಂದ ದೇವ್ರ ಮನೆ ಕೆಲಸ ಫುಲ್ ಡಿಪಾರ್ಟ್ಮೆಂಟ್, ದೇವ್ರ ಮನೆ ಡಿಪಾರ್ಟ್ಮೆಂಟ್ ನಂದಾಗಿತ್ತು. ಸೊ ಅದಕ್ಕೇ ನೀಟಾಗಿ ದೇವ್ರಿಗೆ ದೇವ್ರ ಫೋಟೋ ಎಲ್ಲ ಒರೆಸಿ ಅದಾದಮೇಲೆ ಹೂವು ಎಲ್ಲ ಇಟ್ಬಿಟ್ಟು ಪೂಜೆ ಮಾಡೋಣ ಅಂತ ಇವಾಗ ದೇವ್ರ ಮನೇಲಿ ಕೂತಿದ್ದೀನಿ. ಆ್ಯಕ್ಚುಲಿ ನಾನು ದೇವ್ರ ಮನೇಲಿ ಕೂತಾಗ ಏನೋ ಒಂಥರ ಪೀಸ್, ಅದಾದಮೇಲೆ ದೇವ್ರ ಸಾಂಗ್ ಹಾಕ್ಬಿಟ್ಟು ನನ್ನ ಕೆಲಸ ನನ್ನ ಪಾಡಿಗೆ ನಾನು ಮಾಡ್ಕೊಬಿಡ್ತೀನಿ. ಸೊ ನಮ್ಮನೇಲಿ ಸ್ವಲ್ಪ ದೇವ್ರ ಸಾಮಾನು ಜಾಸ್ತಿ ಇರೋದ್ರಿಂದ one hour or two three hours ಬೇಕಾಗುತ್ತೆ. ಕ್ಲೀನಿಂಗ್ ಅಂತಂದರೆ ಓಲ್ ಡೇ ತೊಗೊಬಿಡ್ತೀವಿ. ಸೊ ಬರೀ ಒರೆಸಿ ಪೂಜೆನ ಮಾಡೋದು ಅನ್ ಪೂಜೆ ಮಾಡೋದು ಅಂತಂದರೆ ಒನ್ ಅವರ್ ಬೇಕೇ ಬೇಕು. ಸೊ ಇಲ್ಲಿ ಅದಕ್ಕೇ ನಾನು ಬೇಗ ಬೇಗ ಹೂವು ಎಲ್ಲ ಹಾಕ್ಬಿಟ್ಟು ಅದಾದಮೇಲೆ ಪೂಜೆ ಮಾಡಿಬಿಟ್ಟು ಮಾಡಿಬಿಟ್ರೆ ಈಸಿ ಆಗುತ್ತೆ. ಸೊ that ನನಗೆ ಟ್ಯೂಷನ್ ಕೂಡ ಮಾಡಬೇಕಾಗಿರೋದ್ರಿಂದ so five thirty or five o'clock ಅಷ್ಟರಲ್ಲಿ ನಾನೆಲ್ಲ ಮುಗಿಸ್ಕೊಬಿಡ್ಬೇಕು. ಸೊ ಅದಕ್ಕೆ ಇವಾಗ ಫಸ್ಟು ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ನೀಟಾಗಿ ಹೂವು ಎಲ್ಲ ಹಾಕಿ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಅದಾದಮೇಲೆ ನಾನು ಭಗವದ್ಗೀತಾ ಬುಕ್ನ ಓದೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಆ್ಯಕ್ಚುಲಿ ನಾನು ತಂದು ಒನ್ ಇಯರ್ ಆಯಿತು. ಸೊ ಒನ್ ಇಯರ್ ಹತ್ತತ್ರನೇ ಆಗ್ತಾಯಿದೆ. ಸೊ ನಾನು ಲಾಸ್ಟ್ ಟೈಮ್ ಇಸ್ಕಾನ್ಗೆ ಹೋದಾಗ ನಾನು ಆ ಬುಕ್ನ ತೊಗೊಂಡಿದ್ದು. ಬಟ್ ಸ್ಟಿಲ್ ನಾನು ಇನ್ನೂ ಚಾಪ್ಟರ್ಸ್ ಟು ಅಂದರೆ ಎರಡೇ ಚಾಪ್ಟರ್ ಗೈಸ್ ಓದಿರೋದು. ಯಾಕೋ ಗೊತ್ತಿಲ್ಲ, ನಾನು ಆ ಬುಕ್ ಇಟ್ಕೊಂಡಾಗೆಲ್ಲನೂ ಒಂದೇ ಪೇಜ್ ಓದೋಕ್ಕಾಗೋದು, ಒಂದು ಇಲ್ಲ ಅಂದರೆ ಎರಡು ಪೇಜು. ಅದಾದಮೇಲಂತೂ ನನಗೆ ಸೀರಿಯಸ್ಸಾಗಿ ಓದೋಕ್ಕೆ ಆಗಲ್ಲ. ಏನೋ ಒಂಥರ ಒಂಥರ ಫೀಲ್ ಆಗ್ತಾ ಇರುತ್ತೆ, ಸ್ವಲ್ಪ ನೆಗೆಟಿವ್ ಥಾಟ್ಸು, ಬರೀ ಏನೇನೋ ಯೋಚನೆಗಳು, ಕಾನ್ಸಂಟ್ರೇಟೇ ಮಾಡೋಕ್ಕಾಗ್ತಾ ಇರಲ್ಲ. ನಾನು ಇಲ್ಲಿ ಬುಕ್ ಓದ್ತಾ ಇದ್ದರೆ ಏನೇನೋ ಯೋಚನೆಗಳೆಲ್ಲ ಬರುತ್ತೆ. ಸೊ ಅದಾದಮೇಲೆ ಎರಡು ಪೇಜ್ ಓದ್ಬಿಟ್ಟು ಎತ್ತಿಟ್ಬಿಟ್ಟಿರ್ತೀನಿ. ಸೊ ಆ ಥರ ಮಾಡ್ತಾ ಇರೋದ್ರಿಂದ ತುಂಬ ನನಗೆ ನನಗೆ ಒಂಥರ ಬೇಜಾರಾಗ್ಬಿಟ್ಟಿದೆ ಏನಿದು ಅಂತ. ಸೊ ಅದಕ್ಕೆ ಇವತ್ತು ಏನಾದರೂ ಆಗಲಿ ಕೂರೋಣ ಅಂತ ಅಂದ್ಬಿಟ್ಟು ಏಯ್ಟ್ ಪೇಜಸ್ನ ಕಂಪ್ಲೀಟ್ ಮಾಡಿದ್ದೀನಿ. ಸೊ ಇದೇ ಥರ ಡೈಲಿ ಓದಬೇಕು ನಾನು. ಸೊ ಅದಕ್ಕೇ ಡೈಲಿ ಯಾವುದಾದ್ರೂ ಒಂದು ಚಾಲೆಂಜ್ ನನಗೆ ನಾನೇ ಚಾಲೆಂಜ್ ಮಾಡಿಕೊಂಡು ಓದೋಕ್ಕೆ ಸ್ಟಾರ್ಟ್ ಮಾಡಬೇಕು ಈ ಬುಕ್ನ. ಯಾಕಂತಂದರೆ ಓದ್ತಾ ಓದ್ತಾ ಎಷ್ಟು ಮೀನಿಂಗ್ಸು, ಒಳ್ಳೊಳ್ಳೆ ಅರ್ಥಗಳನ್ನ ಸಿಗುತ್ತೆ ಅಂತಂದರೆ ಈ ಬುಕ್ಕಲ್ಲಿ ನಿಜವಾಗ್ಲೂ ನಾನು ಸ್ಟಾರ್ಟಿಂಗ್ ಹೋದಾಗ ಸುಮ್ಮನೆ ಒಂದು ಬುಕ್ ಅಥವಾ ಓದ್ತಾ ಇದ್ದೆ. ಬಟ್ ಓದ್ತಾ ಓದ್ತಾ ನನಗೆ ಒಂದಷ್ಟು ವಿಷಯಗಳನ್ನ ರಿಯಾಲಿಟಿ ಅಂದರೆ ಲೈಫ್ ರಿಯಾಲಿಟಿ ಏನು ಅಂತ ಬುಕ್ ಓದ್ತಾ ಓದ್ತಾನೆ ನನಗೆ ಗೊತ್ತಾಗಿದೆ. ಸೊ ಬೇರೆಯವ್ರು ಓದಿದಾಗ ಅವ್ರಿಗೆ ಏನು ಅನ್ಸುತ್ತೋ ಗೊತ್ತಿಲ್ಲ, ಬಟ್ ನಾನು ಓದಿದಾಗ ಈ ಥರ ಒಂದು ರಿಯಾಲಿಟಿ ಆಫ್ ಲೈಫ್ ಏನು ಅನ್ನೋದು ನನಗೆ ನಿಜವಾಗ್ಲೂ ಗೊತ್ತಾಗ್ತಾ ಇದೆ. ಸೊ ಇನ್ಮೇಲೆ ಡೈಲಿ ಚಾಲೆಂಜ್ ಆಗಿ ನಾನು ಈ ಬುಕ್ನ ಓದೋಕ್ಕೆ ಸ್ಟಾರ್ಟ್ ಮಾಡಬೇಕು. ಆ್ಯಂಡ್ ಟ್ಯೂಷನ್ನ ಮಾಡಿ ಅದಾದಮೇಲೆ ಇವಾಗ ಊಟ ಮಾಡಬೇಕು. ಸೊ ಕಿರಾತಕ ಮೂವಿ ಹಾಕಿದ್ರು, ಸೊ ಮೂವಿ ನೋಡಿಕೊಂಡು ನನ್ನ ಡೇನ ಎಂಡ್ ಮಾಡಿದೆ. ಆ್ಯಂಡ್ ಯಾ ಗೈಸ್, ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆಗಿದ್ರೆ please like, share and comment. Thanks for watching.